ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋ ಅತಿ ಪರಿಶುದ್ಧರೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ವಂದನೆಗಳು. ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೀಗೆ ಓದುತ್ತೇವೆ. ಊಟವಾದ ಮೇಲೆ ಯೇಸು ಸೀಮೋನ ಪೇತ್ರನನ್ನು, ಯೋಹಾನನ ಮಗನಾದ ಸೀಮೋನನೇ, ನೀನು ಇವರಿಗಿಂತ ಹೆಚ್ಚಾಗಿ ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀಯೋ ಎಂದು ಕೇಳಲು, ಅವನು, ಹೌದು ಸ್ವಾಮಿ, ನಿನ್ನ ಮೇಲೆ ಮಮತೆ ಇಟ್ಟಿದ್ದೇನೆಂಬುದನ್ನು ನೀನೇ ಬಲ್ಲೆ ಅಂದನು. ಆತನು ಅವನಿಗೆ, ನನ್ನ ಕುರಿಮರಿಗಳನ್ನು ಮೇಯಿಸು ಎಂದು ಹೇಳಿದನು. ಯೇಸು ಎಂತಹ ಸ್ನೇಹಿತನು ಪ್ರಿಯನೇ! ದುಃಖವನ್ನು ಭಾರವನ್ನು ಹೊರುವುದಕ್ಕೆ ನಮಗಿರುವಂಥ ಉತ್ತಮ ಸ್ನೇಹಿತನಾಗಿದ್ದಾನೆ. ತಂದೆಯ ಬಳಿಗೆ ಹೋಗಲು ಅನೇಕ ಬಾರಿ ನಾವು ಸಹನೆಯನ್ನು ಕಳೆದುಕೊಳ್ಳುತ್ತೇವೆ, ದುಃಖವನ್ನು ಪಡುತ್ತಾ ಶಾಂತಿಯನ್ನು ಕಳೆದುಕೊಳ್ಳುತ್ತೇವೆ. ಯಾಕಂದರೆ ಕರ್ತನ ಬಳಿಗೆ ನಾವು ಹೋಗುವುದಿಲ್ಲ. ನಿನಗೆ ಬಹಳ ದೊಡ್ಡ ದುಃಖವಿದೆಯೋ ಅಥವಾ ಭಾರದಿಂದ ಅಣಗಿಸಲ್ಪಟ್ಟಿದ್ದೀಯಾ? ಯೇಸು ಕ್ರಿಸ್ತನು ನಮ್ಮನ್ನು ಆದರಿಸುವಂತವನಾಗಿದ್ದಾನೆ. ಆತನ ಬಳಿಯಲ್ಲಿ ಹೇಳಿಕೊಳ್ಳೋಣ. ಸ್ನೇಹಿತನು ಬಿಟ್ಟು ಬಿಡುವಂಥದ್ದು ಅಥವಾ ಅವನಿಂದ ದುಃಖವನ್ನು ಹೊಂದುವಾಗ ಯೇಸುವಿನ ಬಳಿಯಲ್ಲಿ ಹೇಳಿಕೊಳ್ಳು. ಆತನು ನಿನ್ನನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ನಿನ್ನ ದುಃಖಗಳಿಂದ ಬಿಡಿಸಿ ಶಾಂತಿಯನ್ನು ಕೊಡುವನು. ಈತನು ಸ್ವರ್ಗವನ್ನು ಬಿಟ್ಟು ನಮಗೋಸ್ಕರ ರಕ್ತ ಮಾಂಸವುಳ್ಳವನಾಗಿ ಮನುಷ್ಯನಿಗೆ ಸಮಾನವಾದ ಶರೀರಧಾರಿಯಾದನು. ಆದರೆ ಈತನಲ್ಲಿ ಪಾಪದ ಸ್ವಭಾವವೂ ಇರಲಿಲ್ಲ, ಪಾಪದ ಅರಿವೂ ಇರಲಿಲ್ಲ. ಈತನು ಯಾವ ಪಾಪವನ್ನೂ ಮಾಡಲಿಲ್ಲ, ವಂಚನೆಯ ಮಾತನ್ನೂ ಆಡಲಿಲ್ಲ. ಆದಾಗ್ಯೂ ಪಾಪಿಗಳಾದಂತಹ ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ ಈತನು ತನ್ನನ್ನು ತಾನೇ ಶಿಲುಬೆಯ ಮೇಲೆ ಬಲಿಯಾಗಿ ಸಮರ್ಪಿಸಿಕೊಂಡನು. ನೀವು ಯೇಸುಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಟ್ಟು ರಕ್ಷಣೆಯನ್ನು ಹೊಂದಿ ಆತನ ಮೇಲೆ ಇರುವಂಥ ನಿಮ್ಮ ಪ್ರೀತಿಯನ್ನು ತೋರ್ಪಡಿಸಲು ಇಚ್ಛಿಸುವುದಿಲ್ಲವೋ? ಕರ್ತನು ನಿಮಗೆ ಸಹಾಯ ಮಾಡಲಿ.